ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿನ್ನ ಜೀವನದ ವರ್ಷಗಳು ಹೆಚ್ಚುವವು. ಅದಕ್ಕೆ ಆಧಾರವಾಗಿ ವಿಮೋಚನ ಕಾಂಡ ಇಪ್ಪತ್ತ್ಮೂರನೆಯ ಅಧ್ಯಾಯ ಇಪ್ಪತ್ತಾರನೆಯ ವಚನ, ನಿಮಗೆ ಸಂಪೂರ್ಣವಾದ ಆಯಸ್ಸನ್ನು ಕೊಡುವೆನು. ನೋಡ್ರಿ, ಇಲ್ಲಿ ದೇವರೊಂದು ಅದ್ಭುತವಾದ ವಾಗ್ದಾನದ ವಚನವನ್ನು ನಮಗೆ ಹೇಳುತ್ತಿದ್ದಾರೆ. ನಿಮಗೆ ಸಂಪೂರ್ಣವಾದ ದೀರ್ಘಾಯಸ್ಸನ್ನು ಕೊಡುವೆನು. ಇದು ಒಂದು ಭರವಸೆಯಲ್ಲ, ಇದು ಒಂದು ಖಚಿತವಾದಂಥ ಒಂದು vagdana, ನಿಶ್ಚಿತವಾದಂಥ ಒಂದು vagdana. ಪೂರ್ಣ ಆಯಸ್ಸಂತ ಹೇಳಿದ್ರೆ ದೀರ್ಘಕಾಲ ಬಾಳುವುದು ಮಾತ್ರವಲ್ಲ, ದೇವರ ಯೋಜನೆಯ ಪ್ರಕಾರ ಆಶೀರ್ವದಿಸಲ್ಪಟ್ಟಂಥ ಜೀವಿತವನ್ನು ಜೀವಿಸುವಂಥದ್ದು. ಒಬ್ಬ ವ್ಯಕ್ತಿ ಒಂದು ಪುಸ್ತಕವನ್ನು ಬರೆದನಂತೆ, ನೂರು ವರ್ಷ ಬದುಕುವುದು ಹೇಗೆ. ಪ್ರಿಂಟ್ ಮಾಡಿದ ಮರುದಿನವೇ ಎಲ್ಲ ಸೇಲ್ರಿ. ಯಾಕಂದರೆ ಎಲ್ಲರಿಗೂ ಅಧಿಕ ವರ್ಷ ಬಾಳಬೇಕೆಂಬಂಥ ಆಸೆ. ಆದರೆ ಒಂದು ದುರಾದೃಷ್ಟವಶ ಏನಂತ ಹೇಳಿದ್ರೆ, ಪುಸ್ತಕವನ್ನು ಬರೆದಿದ್ದನಲ್ವ, ನೂರು ವರ್ಷ ಜೀವಿಸುವುದು ಹೇಗೆ ಅಂತೇಳಿ, ಅವನು ತನ್ನ ಐವತ್ತನೆಯ ವಯಸ್ಸಿನಲ್ಲೇ ತೀರಿ ಹೋದನಂತೆ. ನೋಡ್ರಿ, ಅನೇಕ ಸಾರಿ ಮನುಷ್ಯನು ಇವತ್ತು ದೀರ್ಘಾಯುಷ್ಯ ಹೊಂದುವುದಕ್ಕಾಗಿ, ಅಧಿಕ ವರ್ಷಗಳು ಬಾಳುವುದಕ್ಕಾಗಿ ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಆದರೆ ಆಯುಷನ್ನು ಕೊಡುವವರು ದೇವರಾಗಿದ್ದಾರೆ, ವರ್ಷಗಳನ್ನು ಕೂಡಿಸಿ ಕೊಡುವವರು ದೇವರಾಗಿದ್ದಾರೆ. ಆಯುಷ್ಕಾಲ ನಮ್ಮ ಕೈಯಲ್ಲಿ ಇಲ್ರಿ. ಇವತ್ತು ನೋಡ್ರಿ, ನೀವು ಎಲ್ಲ ಕಡೆಗಳಲ್ಲಿ ಸ್ತೋತ್ರ, ಮುಂಚೆ ಎಲ್ಲ ಒಂದು ಹೃದಯಘಾತ ಅಥವಾ ಸ್ತೋತ್ರ ಅಂತ ಹೇಳಿದ್ರೆ ಒಂದು ಐವತ್ತು ವರ್ಷ ದಾಟಿದ್ರೆ, ಅರವತ್ತು ವರ್ಷ ದಾಟಿದ್ರೆ ಇರ್ತಾ ಇತ್ತು. ಇವತ್ತು ಅನೇಕ ಕಡೆಗಳು ಇಪ್ಪತ್ತೈದು, ಇಪ್ಪತ್ತು, ಓ ಸ್ತೋತ್ರ, ಚಿಕ್ಕ ಚಿಕ್ಕ ಮಕ್ಕಳು, ಓ ಸ್ತೋತ್ರ, ಯೌವನಸ್ಥರಿಗೆ ಅನೇಕ ಜನರು ಸ್ತೋತ್ರ ಈ ಲೋಕದಲ್ಲಿ ಕೆಲವೊಂದು ಅನಾರೋಗ್ಯದ ಸಮಸ್ಯೆಯ ನಿಮಿತ್ತವಾಗಿ ಓ ಸ್ತೋತ್ರ ಅವರು ತಮ್ಮ ಜೀವಿತವನ್ನು ಕಳೆದುಕೊಂಡಿದ್ದಾರೆ. ಆದರೆ ಇವತ್ತು ಕೂಡ ನೋಡ್ರಿ, ಅನೇಕ ಜನರು ಇದರಿಂದ ಒಂದು ಬಿಸ್ನೆಸ್ಸೇ ಮಾಡ್ಕೊಂಡು ಬಿಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಇದು ತಿಂದರೆ ನಿಮಗೆ ದೀರ್ಘಾಯುಷ್ ಬರ್ತಾ, ಈ ಟ್ಯಾಬ್ಲೆಟ್ ತಗೊಂಡ್ರೆ ಅದು ಇದು ಅಂತೇಳಿ. ಆದರೆ ದೇವರು ನಮಗೆ vagdana ಮಾಡಿದ್ದಾರೆ. ಏನಂತ ಹೇಳಿದ್ರೆ, ನಾನು ನಿಮಗೆ ಸಂಪೂರ್ಣವಾದ ಆಯುಷನ್ನು ಕೊಡುವೆನು. ಈ ಪೂರ್ಣ ಆಯುಸ್ಸನ್ನುವಂಥದ್ದು ವೈದ್ಯಕೀಯದಿಂದ, ಹಣದಿಂದ ಸಿಗುವುದಿಲ್ಲರಿ, ಅದು ದೇವರಿಂದ ಸಿಗುವಂಥ ಒಂದು ದೈವಿಕ ವರ. ಯೇಸುವಿನಲ್ಲಿ ನಡೆಯುವ ಪ್ರತಿಯೊಬ್ಬ ವ್ಯಕ್ತಿಯು, ಯೇಸುವನ್ನು ನಂಬುವ ತಿಳಿದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಕೊಟ್ಟಂಥ ಒಂದು vagdana, ಪೂರ್ಣ ಆಯಸ್ಸನ್ನು ಕೊಡುವೆನು. ಆದಿ ಮನುಷ್ಯನಾದ ಆದಾಮನು ಒಂಬೈನೂರ ಮೂವತ್ತು ವರ್ಷಗಳ ಕಾಲ ಜೀವಿಸಿದನು. ಅದಾದ ಮೇಲೆ ಜನರು ಪಾಪ ಮಾಡಲಿಕ್ಕೆ ಹೆಚ್ಚಾದರು. ಅದರ ನಿಮಿತ್ತ ದೇವರು ಕೋಪಗೊಂಡು ಇನ್ನು ಮೇಲೆ ಮನುಷ್ಯರೆಲ್ಲ ಭ್ರಷ್ಟರಾದವರು, ಮೃತ್ಯರು, ಅವರ ಆಯುಷ್ಕಾಲ ಏನು ಮಾಡ್ತೀನಿ ನಾನು ಕಡಿಮೆ ಮಾಡ್ತೀನಿ ಅಂತೇಳಿ ಎಷ್ಟಕ್ಕೆ ತಂದರೆ ನೂರ ಇಪ್ಪತ್ತು ವರ್ಷಕ್ಕೆ ತಂದರು. ಅದಾದ ಮೇಲೆ ಓ ಸ್ತೋತ್ರ, ಮೋಶೆ ಹೇಳುವಾಗ ನಮ್ಮ ಆಯುಷ್ಕಾಲ ಎಪ್ಪತ್ತು ವರ್ಷ, ಸ್ವಲ್ಪ ಬಲ ಹೆಚ್ಚಿದರೆ ಎಂಬತ್ತು, ಕಷ್ಟ ಸಂಕಟಗಳೇ ಅದರ ಆಡಂಬರ ಎಂಬುದಾಗಿ ಹೇಳಿದ. ಯಾಕೋಬನ ಪತ್ರಿಕೆಯಲ್ಲಿ ನೋಡ್ತೇವೆ, ನಮ್ಮ ಜೀವಮಾನವು ಎಂಥದ್ದು, ನೀವು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೇ ಹೋಗುವ ಹಬೆಯಂತೆ ಇರುತ್ತೀರಿ ಎಂಬುದಾಗಿ ಜೀವಿತವನ್ನು ಅವನು ಹೋಲಿಕೆ ಮಾಡಿ ಹೇಳಿದ್ದಾನೆ. ನೋಡ್ರಿ, ಹಾಗಾದರೆ ನಮ್ಮ ಜೀವಿತದಲ್ಲಿ ದೇವರು ಆಯುಷ್ಕಾಲಗಳನ್ನು ಕೊಡುವವರಾಗಿದ್ದಾರೆ. ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ಅನಾರೋಗ್ಯಗಳ ಸಮಸ್ಯೆ ಬರ್ತದೆ, ವ್ಯಾಧಿಗಳು ಬರ್ತದೆ. ಆದರೆ ಆ ವ್ಯಾಧಿಗಳು ಬರುವಾಗ ಹೆದರಬೇಡ್ರಿ. ಅಯ್ಯೋ ನನ್ನ ಆಯುಸ್ಸು ಮುಗೀತಾ, ನಾನು ತೀರು ಹೋಗ್ಬಿಡ್ತೀನ, ಕಳವಳ ಪಡಬೇಡ್ರಿ. ನಮ್ಮ ಜೀವನ ದೇವರ ಕೈಯಲ್ಲಿದೆ. ಈ vagdana ಹೇಳಿ ಪ್ರೇಯರ್ ಮಾಡ್ರಿ. ದೇವರೇ, ನೀನು ದೀರ್ಘಾಯಸ್ಸನ್ನು vagdana ಮಾಡಿದ್ದೀರ, ನನ್ನ ಜೀವಿತದಲ್ಲಿ ತಿರುಗಿ ಒಂದು ಒಳ್ಳೆ ಆರೋಗ್ಯವನ್ನು ಕೊಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ. ಓ ಸ್ತೋತ್ರ, ದೇವರು ನಿಮಗೆ ಬಲವನ್ನು ಕೊಡಲಿಕ್ಕಿದ್ದಾರೆ. ಜ್ಞಾನೋಕ್ತಿಗಳು ಒಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನಾವು ನೋಡ್ತೇವೆ, ನನ್ನಿಂದ ನಿನ್ನ ದಿನಗಳು ಹೆಚ್ಚುವವು ಎಂಬುದಾಗಿ ದೇವರು ಹೇಳಿದ್ದಾರೆ. ನಿನ್ನ ಆಯುಸ್ಸಿನ ವರ್ಷಗಳು ವೃದ್ಧಿಯಾಗ್ತದೆ ಎಂಬುದಾಗಿ. ಒಂದು ಸಾರಿ ನಿಮಗೆ ನೆನಪಿದೆಯಾ? ಓ ಸ್ತೋತ್ರ, ಯೆಶಾಯ ಪ್ರವಾದಿ ಹಿಜ್ಕೀಯನ ಬಳಿ ಬಂದು ಹೇಳಿಬಿಟ್ಟ, ನೀನೆಲ್ಲ ರೆಡಿ ಮಾಡ್ಕೋಪ, ನಿನ್ನ ಡೇಟ್ ಎಲ್ಲ ಮುಗೀತು, ನೀನು ತೀರು ಹೋಗ್ಲಿಕ್ಕಿದೀಯಾ. ಅವನೇನು ಮಾಡಿದ್ನ ಗೊತ್ತಾ? ಗೋಡೆಯ ಕಡೆಗೆ ಮುಖ ಮಾಡಿಕೊಂಡು ದೇವ್ರನ್ನ ನೋಡಿ ಪ್ರೇಯರ್ ಮಾಡಲಿಕ್ಕೆ ಆರಂಭಿಸಿದ. ಯಾವ ಪ್ರವಾದಿ ನೀನು ಸತ್ತೋಗ್ತಿ ಅಂತ ಹೇಳಿದ್ನೋ ಅವನಿನ್ನೂ ಅರಮನೆಯ ಗೇಟ್ ದಾಟಿ ಹೋಗಿಲ್ರಿ. ಅವನಿಗೆ ತಿರುಗಿ ದೇವ್ರು ಇನ್ನೊಂದು ಓ ಸ್ತೋತ್ರ ಸಂದೇಶ ಕೊಟ್ಟು ಕಳಿಸ್ತಾ ಇದ್ರೆ, ನನ್ನ ಹಿಜ್ಕೀಯನಿಗೆ ಹೇಳು, ಅವನ ಮೊರೆ ಕೇಳಿದ್ದೇನೆ, ಕಣ್ಣೀರನ್ನು ಕಂಡಿದ್ದೇನೆ, ಹದಿನೈದು ವರ್ಷ ನಾನು ಕೂಡಿಸಿ ಕೊಡುತ್ತೇನೆ. ಪ್ರೀತಿ ಉಳ್ಳ ದೇವಜನರೇ, ಇವತ್ತು ಸಹ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಾನು ನಿನಗೆ ಸಂಪೂರ್ಣ ಆಯುಸ್ಸನ್ನು ಕೊಡ್ತೇನೆ, ದೀರ್ಘಾಯುಷನ್ನು ಕೊಡ್ತೇನೆ. ಓ ಸ್ತೋತ್ರ, ಮಾತ್ರೆಗಳಲ್ಲಿ, ಡಾಕ್ಟರ್ಗಳಲ್ಲಿ, ಓ ಸ್ತೋತ್ರ, ನಾವು ಹೋಗುವುದು ತಪ್ಪಲ್ಲ, ಆದರೆ ನಮ್ಮ ಪೂರ್ಣ ಭರವಸೆಯನ್ನು ದೇವರ ಮೇಲಿಟ್ಟು ಹೇಳೋಣ, ಕರ್ತನೇ, ನೀವು ದೀರ್ಘಾಯುಷನ್ನು vagdana ಮಾಡಿದ್ದೀರಾ, ಅದು ನನ್ನ ಜೀವಿತದಲ್ಲಿ ಸಂಭವಿಸಲೆಂಬುದಾಗಿ ಪ್ರಾರ್ಥನೆ ಮಾಡೋಣ. ಒಂದು ವೇಳೆ ನಿಮ್ಮ ತಂದೆಯವರ ಹಾಸಿಗೆಯಲ್ಲಿ ಇರಬಹುದಾ, ನಿಮ್ಮ ತಾಯಿಯವರ ಹಾಸಿಗೆಯಲ್ಲಿ ಇರಬಹುದಾ, ಒಂದು ವೇಳೆ ಅವರಿಗೆ ಒಂದು ಆಗದ ಪರಿಸ್ಥಿತಿಯಲ್ಲಿ ಇರಬಹುದು, ಪ್ರಾರ್ಥನೆ ಮಾಡಿರಿ, ದೇವರು ಅವರಿಗೂ ಸಹ ದೀರ್ಘಾಯುಷನ್ನು ಕೊಡ್ತಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಚನವನ್ನು ನಾವು ಧ್ಯಾನಿಸಿದ ಹಾಗೆ ನೀವು ದೀರ್ಘಾಯಸ್ಸನ್ನು vagdana ಮಾಡಿದ್ದೀರಾ ಯೇಸುವಿನ ನಾಮದಲ್ಲಿ ಸ್ವಾಮಿ. ಅದನ್ನು ದೇವರೇ ನಾವು ನಂಬಿ ಅದನ್ನು ಸ್ವಾತಂತ್ರಿಸಿಕೊಳ್ಳುತ್ತೇವೆ ರಾಜ. ಆ ವಾಗ್ದಾನವು ನಮ್ಮ ಜೀವಿತದಲ್ಲಿ ನೆರವೇರಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಅಪ್ಪ. ವಿಶೇಷವಾಗಿ ಅಕಾಲಿಕ ಮರಣಗಳು ಸ್ವಾಮಿ ಉಂಟಾಗದ ಹಾಗೆ ಪ್ರತಿಯೊಬ್ಬ ದೇವ ಜನರ ಕುಟುಂಬಗಳನ್ನು, ಕುಟುಂಬದಲ್ಲಿರುವ ಸದಸ್ಯರನ್ನು ನೀವು ಬೇಲಿ ಹಾಕಿ ಕಾಪಾಡಿ ಒಳ್ಳೆಯ ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಷನ್ನು ಕೊಡ್ರಿ ಸ್ವಾಮಿ. ಯಾರೆಲ್ಲ ರೋಗದ ಅವಸ್ಥೆಯಲ್ಲಿ, ಯಾರೆಲ್ಲ ಡಾಕ್ಟರಿಂದ ಕೈ ಬಿಡಲ್ಪಟ್ಟಿದ್ದಾರೋ ಈ ಕ್ಷಣವೇ ಮುಟ್ರಿ, ಒಂದು ಅದ್ಭುತ ಸಂಭವಿಸಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord. ದೇವ್ರನ್ನ ನಂಬ್ರಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ರಿ, ದೇವರು ನಿಮಗೂ ದೀರ್ಘ ಆಯಸ್ಸನ್ನು ಕೊಡುವರು. ನಿಮಗಾಗಿ ಪ್ರಾರ್ಥಿಸ್ತೇನೆ. ನಾಳೆ ಮತ್ತೊಂದಿನ ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.